ನಿಮ್ಮ ಹತ್ರ ಇಲ್ಲ ಅಂದ್ರೂ ಕೂಡ ಕೊಡೋಕೆ ಶಕ್ತಿ ಇದೆ. ಒಂದು ನೂರು ಜನ ಒಂದೊಂದು ಲಕ್ಷ ಕೊಟ್ಟರೆ ಒಂದು ಕೋಟಿ ರೂಪಾಯಿ ಆಗ್ತದೆ, ಆಗ್ತದ ಇಲ್ವಾ? ಆ ಥರದ ನೀವು ಮನಸ್ಸು ಮಾಡ್ಬೇಕಂತೇಳಿ ನಾನು ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಂತೀನಿ. ಜೊತೆಯಲ್ಲಿ ಇವತ್ತು ಮನುಷ್ಯ, ಅದರಲ್ಲೂ ಕೆಳವರ್ಗದ ಸಮುದಾಯ ಏನಿದ್ದಾರೆ, ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು, ಮೈನಾರಿಟಿ ಅಂತ ಜನ ಓದೋದು ಬರೆಯೋದು ಯಾಕಪ್ಪ ಅಂತ ಹೇಳಿದರೆ, ನಾನು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಅಥವಾ ವಕೀಲರಾಗ್ಬೋದು, ಜಡ್ಜ್ ಆಗ್ಬೋದು, ಬ್ಯಾಂಕ್ ಮ್ಯಾನೇಜರ್ ಆಗ್ಬೋದು, ಪಿ ಡಿ ಒ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಎ ಸಿ ಡಿ ಸಿಗಳಾಗ್ಬೋದು ಅಂತ ಹಂಬಲವನ್ನು ಇಟ್ಕೊಂಡು ಅದು ಹೆಚ್ಚೆಚ್ಚು ಓದ್ತಾರೆ, ಕಷ್ಟ ಇದ್ದರೂ ಕೂಡ. ಹಾಗಾಗಿ ತಮಗೆಲ್ಲ ಗೊತ್ತಿದ್ದಂಗೆ ಏನು ಮಹಾತ್ಮ ಜ್ಯೋತಿರಾವ್ ಫುಲೆ, ಸಾಹು ಮಹಾರಾಜು, ಪೆರಿಯಾರ್ ರಾಮಸ್ವಾಮಿ, ನಾರಾಯಣಗುರು, ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶೀರ್ವಾದದಿಂದ, ಆ ರಿಸರ್ವೇಷನ್ ಇದ್ದ ಕಾರಣದಿಂದ ಕೇಂದ್ರದಲ್ಲಿ, ರಾಜ್ಯದಲ್ಲಿ ಒಂದಷ್ಟು ಹೆಚ್ಚೆಚ್ಚೆಚ್ಚು ಎಲ್ಲ ಇಲಾಖೆಗಳು ಬರೋಕ್ಕೆ ಸಾಧ್ಯ ಆಗ್ತದೆ. ಅವೆಲ್ಲ ಹೇಳಕ್ಕೆ ಹೋದರೆ ಟೈಮ್ ಸಾಲಲ್ಲ ಅಂತದ್ದು ಬೇಡ. ಆದರೆ ಇವತ್ತಿನ ಪರಿಸ್ಥಿತಿ ಏನಪ್ಪ ಇದೆ ಅಂದರೆ, ತಮಗೆಲ್ಲ ಕೂಡ ಗೊತ್ತಿದೆ, ಬೇರೆ ಬೇರೆ ದೇಶದಲ್ಲಿ ನಾವು ದಿನ ಪಾಠ ಮಾಡೋ ಜನ ನಿಮಗೆ ಜಾಸ್ತಿ ಹೇಳಬೇಕಾಗಿಲ್ಲ. ಬೇರೆ ಬೇರೆ ದೇಶದಲ್ಲಿ ಒಂದು ಕ್ರಿಶ್ಚಿಯನ್ ಇದ್ದಾರೆ, ಎರಡನೇ ಮುಸ್ಲಿಮ್ಸ್ ಇದ್ದಾರೆ, ಮೂರನೇ ಬುದ್ಧಿಸ್ಟ್ ಇದ್ದಾರೆ. ಭಾರತ ಹಂಗಿಲ್ಲ, ನಾಲ್ಕು ವರ್ಣ ಇದೆ, ಆರು ಸಾವಿರ ಜಾತಿ ಇದೆ, ಒಂದು ಲಕ್ಷ ಉಪಜಾತಿ ಇದೆ. ಅದರಲ್ಲಿ ಕೆಲವು ಕ್ರಿಶ್ಚಿಯನ್ ಆಗಿದ್ದಾರೆ, ಮುಸ್ಲಿಮ್ಸ್ ಆಗಿದ್ದಾರೆ, ಕೆಲವು ಬುದ್ಧಿಸ್ಟ್ ಆಗಿ ಹೋಗಿ ಹಿಂದೆ ಹೋಗ್ತಾ ಇದ್ದಾರೆ. ಅದೇ ಥರ ಕೆಲವರು ಸಿಖ್ಖರಾಗಿದ್ದಾರೆ, ಕೆಲವು ಪಾರ್ಸಿಗಳಾಗಿದ್ದಾರೆ, ಕೆಲವರು ಕರ್ನಾಟಕದಲ್ಲಿ ಲಿಂಗಾಯತರಾಗಿದ್ದಾರೆ, ದಲಿತರು, ಅದು ಅವರೆಲ್ಲ ಅದು ಮರೆತುಬಿಟ್ಟಿದ್ದಾರೆ. ಅದು ಮುಂದುವರೆದ ಭಾಗವಾಗಿ ಇವತ್ತು ಸ್ವಾತಂತ್ರ್ಯ ಬಂದ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದಿದ್ರು ಕೂಡ ಇವತ್ತು ಕೂಡ ಹೆಚ್ಚೆಚ್ಚೆಚ್ಚು ಜಾತಿ ದೌರ್ಜನ್ಯಗಳು ನಡೀತವೆ. ಕೊಲೆಗಳು, ರೇಪ್ಗಳು, ಮರ್ಡರ್ಗಳು, ಮತ್ತೊಂದು ಡಿಪಾರ್ಟ್ಮೆಂಟಲ್ ಹರಾಸ್ಮೆಂಟು ಇವೆಲ್ಲ ಕೂಡ ಕಂಟಿನ್ಯೂ ನಡೀತಾ ಇದೆ. ಬಟ್ ನಮ್ಮಲ್ಲಿ ಭಾಳ ಜನ ಮಾಡ್ತಾರೆ, ಮಾತಾಡ್ತಾರೆ, ಪ್ರಗತಿಪರರು, ಚಿಂತಕರು, ದಲಿತರ ಪರವಾಗಿರ್ತಕ್ಕಂಥವ್ರು, ಜಾತಿ ಹತ್ರ ಅಂತೆಲ್ಲ ಮಾತಾಡ್ತಾರೆ. ಅವೆಲ್ಲ ಕೂಡ ಸುಳ್ಳು. ಜಾತಿನೇ ಸತ್ಯ ಈ ದೇಶದಲ್ಲಿ. ಜಾತಿ ಜಾತಿನ ಕಟ್ಕೊಂಡು, ಜಾತಿ ಜಾತಿ ಜೋಡಿಸ್ಕೊಂಡು ಈ ಜಾತಿ ಒಂದಾಗಿ ನಮ್ಮ ನಮ್ಮ ಪಾಲುಗಳನ್ನ ಪಡ್ಕೊಂಡೇ ಹೊರತು ಇಲ್ಲ ಅಂದರೆ ನಮಗೆ ಏನು ಕೂಡ ಸಿಕ್ಕಲ್ಲ ಅನ್ನೋದು ನಾವು ಮೂವತ್ತು ಮೂವತ್ತು ವರ್ಷದ ಅನುಭವ ನಮಗಾಗಿದೆ. ಅದೇ ಥರ ಇವತ್ತು ನಾನು ಕೂಡ ಭಾಳ ಸಣ್ಣ ವಯಸ್ಸಲ್ಲಿ ಇಪ್ಪತ್ತೆರಡು ಏಜಲ್ಲಿ ನಾನು I T I trade union leader ಆಗಿದ್ದವನು ಸೆಂಟ್ರಲ್ ಗೌರ್ಮೆಂಟಲ್ಲಿ, ಹಾರ್ಮೋನಿಯಪುರ ನಾವೆಲ್ಲ. ನಾವು ಬಹುಜನ ಚಳವಳಿ ಅಂತ ಗೊತ್ತಾದ್ಮೇಲೆ ನಾವು ರಾಜೀನಾಮೆ ಕೂಡ ಕೊಡಿದ್ರೆ ನಾನು ಭಾಳ ಹಿಂದೆನೇ ತೊಂಬತ್ತೊಂಬತ್ತೆರಡರಲ್ಲೇ ಪಾರ್ಟಿ ಬಿಟ್ಬಿಟ್ಟೆ ನಾನು ಕೆಲಸನ. ಅದಾದಮೇಲೆ ಕಾನ್ಸಿರಾಮ್ ಸಾಹೇಬ್ರ ಜೊತೆ ಒಂದು ಹನ್ನೆರಡು ವರ್ಷ ಕೆಲಸ ಮಾಡಿದ್ವಿ. ಅಕ್ಕ ಮಾಯಾವತಿ ಜೊತೆ ಕೂಡ ಹದಿನೈದು ವರ್ಷ ಕೆಲಸಗಳನ್ನು ಮಾಡಿದ್ವಿ. ಒಂಚೂರು ಇವತ್ತು ನಮ್ಮನ್ನು ಅಗಲಿರೋದು ಸಾಕಷ್ಟು ವಿದ್ಯಾರ್ಥಿ ಸಮಾಜಕ್ಕೆ ಮತ್ತು ಅನವಿದ್ಯಾವಂತರಿಗೆ ಮತ್ತು ಕೆಳವರ್ಗದ ಸಮುದಾಯಕ್ಕೆ ಬಹಳಷ್ಟು ನಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ, ಆದರೆ ಭಗವಾನ್ ಬುದ್ಧ ಒಂದು ಮಾತನ್ನು ಹೇಳಿದ್ದಾರೆ, ಮನುಷ್ಯ ಹುಟ್ಟೋದು ಆಕಸ್ಮಿಕ, ಸಾವು ನಿಶ್ಚಿತ. ಸಾವು ಹೆಂಗೆ ಬರ್ತದೆ ಹೇಳಕ್ ಬರಲ್ಲ. ಆದರೆ ಸಾವು ಮತ್ತು ಬದುಕಿನ ಮಧ್ಯದಲ್ಲಿ ನೀವೇನು ಮಾಡಿದ್ರೆ ಅನ್ನೋದು ಮಾತ್ರ ಮನುಷ್ಯನ ಜವಾಬ್ದಾರಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಆ ರೀತಿ ಇವತ್ತು ಸಣ್ಣ ವಯಸ್ಸಿನಲ್ಲಿ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಕುಟುಂಬಕ್ಕೆ, ಅವರ ತಾಯಿಗೆ ಮತ್ತು ಪ್ರಶಾಂತ್ ಅವರಿಗೆ ಭಗವಾನ್ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಾಂತಿ ಕೊಡಲಿ ಅಂತ. ಯಾಕೆಂದ್ರೆ ನಾವು ಅದನ್ನು ಪುನರ್ಜನ್ಮನ ಮತ್ತು ಇವೆಲ್ಲ ನಂಬಂಗಿಲ್ಲ. ಹಾಗಾಗಿ ಈ ಕಾರ್ಯಕ್ರಮನೂ ಕೂಡ ಬಹಳ ಅಚ್ಚುಕಟ್ಟಾಗಿ ಸಂಘಟನೆಯನ್ನು ತಾವೆಲ್ಲ ಕೂಡ ಮಾಡಿದ್ದೀರಾ. ಅದೇ ಥರ ನಮ್ಮ ವಕೀಲರು ಮತ್ತು ಹೋರಾಟಗಾರರು, ಹುಟ್ಟು ಹೋರಾಟಗಾರರಾದಂಥ ಹರಿರಾಮ್ಜಿಯವರು ವೇದಿಕೆ ಮೇಲಿದ್ದಾರೆ. ಅದರಲ್ಲ, ಬಟ್ ಆ ಮನೆಯಲ್ಲಿ ಒಂದು ಈ ರೀತಿಯ ಒಂದು ಘಟನೆ ನಡೆದಾಗ ಅವರು ಆರ್ಥಿಕವಾಗಿ ಬಹಳ ತೊಂದರೆಯನ್ನು ಅನುಭವಿಸ್ತಾರೆ. ಆ ಕಾರ್ ಆ ಕಾರಣಕ್ಕೋಸ್ಕರ ನಮ್ಮ ಹರಿರಾಮ್ ಸರ್ ಕೂಡ ವಾಟ್ಸಪ್ಗಳಲ್ಲಿ ಆಗಿದ್ದರು. ತಾವು ಏನೇನು ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡೋಕ್ಕಾಗಿ ಮಾಡಿದ್ರೆ ಆ ಒಂದು ಕುಟುಂಬಕ್ಕೆ ಅನುಕೂಲ ಆಗ್ತದಂತ. ಅದೇ ಥರ ಪ್ರಶಾಂತ್ ಅವ್ರ ತಾಯಿ ಜಯಮ್ಮವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಹಾಗಾಗಿ ನಾನು ಮಾರ್ಸಂದ್ರ ಮುನಿಯಪ್ಪ ಅಂದರೆ ನನಗೆ ಸ್ವಲ್ಪ ತಿಳುವಳಿಕೆ ಬಂದಾಗಿಂದನೂ ಕೂಡ ಡಿ ಎಸ್ ಎಸ್ ಇರಲಿ, ಬಿ ಎಸ್ ಪಿ ಇರಲಿ, ಆರ್ ಪಿ I ಇರಲಿ, ಯಾವುದೇ ಸಮಾಜ ಸಂಘಟನೆ ಇರಲಿ, ಯಾರಿಗಾರ ಈ ಥರದ್ದು ಏನಾದರೆ ಏನಾದ್ರು ಸ್ವಲ್ಪ ಸಹಾಯ ಮಾಡಬೇಕು ಅಂತ ಅನಿಸ್ತದೆ. ಹಂಗಂತ ದುಡ್ಡನ್ನು ಮೊಬಿಲೈಸ್ ಮಾಡೋಕೆ ನಂಗೆ ಶಕ್ತಿ ಇದೆ ಅಂತಲ್ಲ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗೆ ಮೂರು ಗೊತ್ತಿಲ್ಲ, ಇರಕ್ಕೆ ಮನೆಗಳಿಲ್ಲ ಇಂಥ ಪರಿಸ್ಥಿತಿ ಎಲ್ಲ ಕೂಡ ಇರ್ತದೆ. ಆದರೂ ಕೂಡ ಏನಾದ್ರು ಒಂದು ಮಾಡ್ಬೇಕಂತಕ್ಕಂಥದ್ದು ಯೋಚನೆ ಬಂದಾಗ ಅದು ಮಾಡಬೇಕಾಗ್ತದೆ. ಅದೇ ಥರ ನಮ್ಮ ಏನು ಬಾಲು ಅವರ ಸಂಘಟನೆ ಇದ್ದಾಗ ಒಂದು ವರ್ಷದ ಹಿಂದೆಗಡೆ ಏನು ಡೆತ್ ಆಯ್ತಲ್ಲ ಯಾವ ಆಕ್ಸಿಡೆಂಟಲ್ಲಿ, ಹಾಂ ಅವ್ರ ಹೆಸರು ಮರ್ತೋಗ್ತೀನಿ ನಾನು. ಆದರೂ ಕೂಡ ಆ ಕುಟುಂಬ ಕೂಡ ಒಂದು ಲಕ್ಷ ರೂಪಾಯಿ ಕೊಟ್ಟೆ ಇವತ್ತು ನನ್ನ ವೇದಿಕೆ ಮೇಲೆ. ಆಮೇಲೆ M R H S leader ಆಗಿದ್ದಂಥ ನಮ್ಮ ಜಯರಾಮ್ ಅವರು, ಅವ್ರಿಗೊಂದು ಲಕ್ಷ ರೂಪಾಯಿ ಕೊಟ್ಟೆ. ಬೇರೆ ಬೇರೆ ಮೈಸೂರು, ಮಂಡ್ಯ ಆ ಕಡೆಗೆಲ್ಲ ಆದಾಗ ಕನಿಷ್ಠ ಏನಾರ ಮಾಡಬೇಕು ಅಂತ ಒಂದು ಎರಡು ಲಕ್ಷ ರೂಪಾಯಿ. ಈಗ ಒಂದು ಆರು ತಿಂಗಳ ಹಿಂದೆ ಇವ್ರು ಸತ್ತೋದ್ರು ಯಾರು, ನಮ್ಮ ಮೈಸೂರಿನ ಪುಟ್ಟಸ್ವಾಮಿ ಅಂತ. ಏನೂ ಇಲ್ಲ ಅಂದರೆ ಏನಾರ ಮಾಡಿಕೊಡ್ಬೇಕು ಅಂತ ಅನಿಸ್ತು. ಅದು ನಮ್ಮ ಜವಾಬ್ದಾರಿ, ಅದು ಪ್ರತಿಯೊಬ್ಬ ಮನುಷ್ಯನ ಜವಾಬ್ದಾರಿ. ನಾವು ಬರೀ ಋಷಿ ವ್ಯವಸಾಯ ಆಗಬಾರ್ದು, ಯಾರ ಹತ್ರ ಆದರೂ ಸಿಕ್ಕಿದ್ದನ್ನು ತಗೊಳೋದು ಚಳುವಳಿಗೆ ಆಗ್ಬೋದಿಲ್ಲ ಅಂತಲ್ಲ, ಅದೇ ಕೊಡ್ತಕ್ಕಂಥ ಅಭ್ಯಾಸ ಕೂಡ ನಾವು ಮಾಡ್ಕೋಬೇಕನ್ನೋ ದೃಷ್ಟಿಯಿಂದ ನಾನು ಆ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ದುಡ್ಡನ್ನು ಚೆಕ್ ಮಾಡೋದು ಕೊಡ್ತೀನಿ. ಯಾರು?
ತರ ಕೆರಿಯರ್ ಅಲ್ಲಿ ಬೆಳಿಬೇಕು, ನಾನು ಮನೆ ಕಟ್ಟಬೇಕು, ಮದುವೆ ಆಗ್ಬೇಕು, ಚೆನ್ನಾಗಿ ಬೆಳಿಬೇಕು ಅನ್ನೋ ಎಲ್ರಿಗೂ ಆಸೆ ಇರ್ತದೆ ಸರ್, ಎಲ್ರಿಗೂ ಸಾಮಾನ್ಯವಾಗಿ. ಅದೇ ರೀತಿ ಪ್ರಶಾಂತ್ಗೂ ಕೂಡ ಒಂದು ಆಸೆ ಇತ್ತು ಒಂದು. ಹಾಗಾಗಿ ವೈಯಕ್ತಿಕವಾಗಿ ಅವ್ನ್ ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಹಾಗಾಗಿ ಮನೆ ಕಟ್ಟಬೇಕು ಅನ್ನೋದ್ರ ಒಂದು ಆಸೆಗೆ ನಾವು ಪೂರಕವಾಗಿ ನಾವೆಲ್ಲ ಏನಾರ ಸೇರಿ ಸಹಾಯ ಮಾಡೋಣ ಅಂತ ನಮ್ಮ ಸ್ನೇಹಿತರ ತಂಡ ಎಲ್ಲ ಸೇರಿ, ಮತ್ತೆ ಚಳುವಳಿಯ ಹಿತೈಷಿಗಳು, ನಮ್ಮ ಮಾರ್ಗದರ್ಶಕರು, ಹಿರಿಯರು ಎಲ್ಲರೂ ಸೇರಿ ಅವ್ರಿಗೊಂದು ಸ್ಪಾನ್ಸರ್ ಮಾಡಿ ಅವರು ತಾಯಿಯವ್ರಿಗೆ ತಲುಪಿಸೋಣ ಅಂತ ಒಂದು ಮಾಡ್ತಾ ಇದ್ವಿ ಒಂದು. ಎರಡನೇದು, ಯಾವಾಗ್ಲೂ ಅವನು ನಮ್ಮ ಚಳುವಳಿ ಬಗ್ಗೆ ಸದಾ ಹೇಳ್ತಾ ಇದ್ದ. ಏನಂದ್ರೆ, ಚಳುವಳಿ ಅಂದ್ರೆ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ಬೇಕು, ನಾವು ಕೆರಿಯರ್ ಅಲ್ಲಿ ಸೆಟ್ಲ್ ಆಗ್ಬೇಕು, ನಾವೆಲ್ಲರೂ ಕೂಡ ಕೆರಿಯರ್ ಅಲ್ಲಿ ಸೆಟ್ಲ್ ಆಗಿ ಇನ್ನೊಬ್ರನ್ನ ಕೆರಿಯರ್ ಸೆಟ್ಲ್ ಆಗೋದಕ್ಕೆ ಒಳ್ಳೆ ರೀತಿ ಪ್ರೇರೇಪಿಸಬೇಕು ಅನ್ನೋದು ಆಸೆ ಇತ್ತು. ನಾವೆಲ್ಲರೂ ಕೂಡ ಬಹುಜನ್ ಮೂವ್ಮೆಂಟ್ ಅಲ್ಲಿ B V S, B S P ಮತ್ತೆ ಈ ಅನೇಕ ಡಿ ಎಸ್ ಎಸ್, ಅನೇಕ ಚಳುವಳಿಗಳು ಎಲ್ಲರೂ ಒಂದು ಸಮಾನತೆಗೋಸ್ಕರ ಹೋರಾಡೋದ್ರ ಜೊತೆಗೆ ಒಂದು ಮಾರ್ಗದರ್ಶನ ನೀಡಿ ಜ್ಞಾನೋದಯ ಆಗುವಂತ ಎಷ್ಟೋ ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋದ್ರಿಂದ ಪ್ರಶಾಂತ್ ಆಗ್ಬೋದು, ನಾನಾಗ್ಬೋದು, ಅನೇಕ ವಿದ್ಯಾರ್ಥಿಗಳು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಬಿ ವಿ ಎಸ್ ಮಾಡಿದಂತ ಕ್ಯಾಂಪ್ ಕಾರ್ಯಾಗಾರಗಳಲ್ಲಿ ಅಟೆಂಡ್ ಮಾಡಿ ವೈಯಕ್ತಿಕವಾಗಿ ಉತ್ತೇಜನಗೊಂಡು ಎಷ್ಟೋ ಜನ ಜಡ್ಜಸ್ ಆಗಿ, ಅಡ್ವೊಕೇಟ್ಸ್ ಆಗಿ, ರಿಯಲ್ ಎಸ್ಟೇಟ್ ಜೊತೆಗೆ ಅಡ್ವೊಕೇಟ್ಸು, ಅನೇಕ ಅಧಿಕಾರಿಗಳಾಗಿದ್ದಾರೆ. ಸೊ ಆ ಒಂದು ಕಾರ್ಯಾಗಾರಗಳು ನಿಂತೋಯ್ತು. ಅನೇ ನಮ್ಮ ಚಳುವಳಿಗಳು ಒಂದ್ ರೀತಿ ಒಡಕಾಗಿ ಒಡೆದೋಗಿ ಈ ರೀತಿ ಎಲ್ಲ ಆಗಿರೋದ್ರಿಂದ ನಾವೆಲ್ಲೋ ಒಂದ್ ರೀತಿ ಆರೋಗ್ಯವಾಗಿ ನಮ್ಮ ಒಂದು ಚಳುವಳಿನೂ ಕೂಡ ಚೆನ್ನಾಗಿದ್ದಿದ್ರೆ ಒಂದ್ ರೀತಿ ಆರೋಗ್ಯವಾಗಿ ಒಂದ್ ರೀತಿ ಮನಸ್ಸು ಸದೃಢವಾಗಿ ಇರ್ತಿತ್ತು ಅನ್ನೋದು ಎಷ್ಟೋ ಜನರ ಆಶಯ. ವೈಯಕ್ತಿಕವಾಗಿ ಹಣಕಾಸು ಇನ್ನೊಂದು ಬೆಳೆಯೋದ್ರ ಜೊತೆಗೆ ಒಂದು ಸಾಮಾಜಿಕವಾಗಿ ಏನಾದರೂ ಒಂದು ಸಂಘಟನೆ, ಒಂದು ಚಳುವಳಿ ಅನ್ನೋದು ನಿರಂತರವಾಗಿ ಚಾಲ್ತಿಯಲ್ಲಿದ್ದಾಗ ಎಷ್ಟೋ ಜನರು ಆಗ್ತಾರೆ ಅಂತ. ಕೆಲವರೆಲ್ಲ ನಮ್ಮನ್ನ ಟೀಕೆ ಟಿಪ್ಪಣಿಗಳು ಈ ರೀತಿ ಬರ್ತಿತ್ತು, ಇವ್ರದ್ದು ಒಂದು ಏನೋ ರೋಲ್ ಕಾಲ್ ಸಂಘಟನೆ, ಇವರು ಒಂದು ಲೀಡರು, ಇವರು ಒಂದು ತಂಡನ, ಈ ತರದೆಲ್ಲ ಅನೇಕವಾಗಿ ನಮ್ಮನ್ನ ಇದ್ ಮಾಡೋರು. ಪ್ರಶಾಂತ್ ಎಷ್ಟೋ ಸರಿ ನಮ್ಮ ಜೊತೆ ಸಂಕಟ ಪಡ್ತಾ ಇದ್ದ ಆ ರೀತಿ ಹೇಳ್ಕೊಂಡು, ಅಣ್ಣ ನಾವು ಕೂಡ ಚೆನ್ನಾಗಿ ಬೆಳಿಬೇಕು, ನಾವು ಕೆರಿಯರ್ ಅಲ್ಲಿ ಬೆಳೆದು ನಾವು ಕುಟುಂಬನ, ಸೊಸೈಟಿನ ಒಂದು ಮಾರ್ಗದರ್ಶನ ಮಾಡುವಂತ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದು ಪ್ರಶಾಂತ್ನ ಕನ್ಸಿತ್ತು. ಸೊ ಹಾಗಾಗಿ ಪ್ರಶಾಂತ್ ನುಡಿನಮನ ಅಂತ ಸುಮಾರು ದಿನಗಳಲ್ಲಿ ಎಷ್ಟೋ ಜನ ಸಾಯ್ತಾ ಇರ್ತಾರೆ, ಯಾರು ಕೂಡ ನಾವು ನೆನ್ಸ್ಕೊಳ್ಳೋದಿಲ್ಲ ಸುಮಾರು ಜನರನ್ನ. ಆದ್ರೆ ಪ್ರಶಾಂತ್ ಅಂತವ್ರನ್ನ ಯಾಕೆ ನಾವು ನೆನ್ಸ್ಕೋಬೇಕು ಅಂತಂದ್ರೆ, ನನಗೆ ಒಬ್ಬ ನಾಗೇಶ್ ಅಂತ ಅವ್ರ ಸ್ನೇಹಿತರು ಒಂದು ಮಾತಂದ್ರು, ಇಡೀ ಗೊಳ್ಳಿನ ಪೈಕಿ ಇಡೀ ಗೊಳ್ಳಿನ ಪೈಕಿ ಅಡ್ವೊಕೇಟ್ ಆಗಿ ತುಂಬಾ ಕಷ್ಟಪಟ್ಟು ಬಡತನ ಸ್ಥಿತಿಯಿಂದ ಬಂದು ಎಜುಕೇಶನ್ ಕಂಪ್ಲೀಟ್ ಮಾಡಿ ಒಬ್ಬ ಲಾ ಗ್ರಾಜ್ಯುಯೇಟ್ ಆಗಿ ಈಗಷ್ಟೇ ಜೀವನನ ಕಂಡುಕೊಳ್ಳೋ ಕ್ಷಣದಲ್ಲಿ ಪ್ರಕೃತಿ ಈ ಒಂದು ವಿಧಿ ಆಟದ ನಡುವೆ ನಮ್ಮ ಪ್ರಶಾಂತ್ನ ಕಳ್ಕೊಬೇಕಾಗುತ್ತೆ. ಆದ್ರೆ ಎಷ್ಟೋ ಜನ ಕಾಲೋನಿಗಳಲ್ಲಿ, ಹಳ್ಳಿಗಳಲ್ಲಿ ಇವತ್ತು ಕೂಡ ಎಜುಕೇಶನ್ ಇಲ್ಲದೆ ಡ್ರಾಪ್ಔಟ್ಸ್ ಆಗಿ ಸುಮಾರು ಜನ ಹುಡುಗರು ಹಾಳಾಗ್ತಾ ಇದ್ದಾರೆ. ಇವತ್ತು ಹಾಸ್ಟೆಲ್ಸ್ ಅಲ್ಲಿ ಎಷ್ಟೋ ಕ್ಯಾಂಪ್ಸ್ ಇಲ್ಲದೆ ಅಥವಾ ಒಳ್ಳೆ ಮಾರ್ಗದರ್ಶನ ಇಲ್ಲದೆ ಹಾಳಾಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಹಿರಿಯರಲ್ಲಿ ನಿಮ್ಗೆ ನನ್ನ ಕೈ ಮುಗಿದು ಬೇಡ್ಕೊಳ್ಳೋದೇನಂದ್ರೆ, ಅನೇಕ ಜನ ಇಲ್ಲಿ ಡಿ ಎಸ್ ಎಸ್ ಆಗ್ಬೋದು, ಎಸ್ ಎಸ್ ಡಿ ಆಗ್ಬೋದು, ಅನೇಕ ಬಹುಜನ್ ಮೂವ್ಮೆಂಟ್ ಲೀಡರ್ಸ್ ಆಗ್ಬೋದು, ನಿಮ್ಮೆಲ್ಲರೂ ಕೇಳ್ಕೊಳ್ಳೋದೇನಂದ್ರೆ ಈ ರೀತಿ ಕಾರ್ಯಾಗಾರಗಳಾಗ್ಬೋದು, ಚಳುವಳಿ ಮಾರ್ಗದರ್ಶನ ಮಾಡುವಂತ ಪ್ರೋಗ್ರಾಮ್ಸ್ ಆಗ್ಬೋದು, ದಯವಿಟ್ಟು ಹಮ್ಮಿಕೊಳ್ಳಿ. ಹಮ್ಮಿಕೊಂಡು ಪ್ರೇರೇಪಣೆ ಆಗ್ಬೇಕು. ಎಷ್ಟೋ ಜನ ವಿದ್ಯಾರ್ಥಿಗಳು ಅನಾಥ ಪ್ರಜ್ಞೆ ಕಾಡ್ತಾ ಇದೆ, ಎಷ್ಟೋ ಜನ ಹುಡುಗರಿಗೆ ನಾ ಯಾರು ಇಲ್ಲ ಅನ್ನೋದು ಅನಾಥ ಪ್ರಜ್ಞೆ ಕಾಡ್ತಾ ಇದೆ. ಹಾಗಾಗಿ ನಮ್ ಕೈಯಲ್ಲಾದಷ್ಟು ಏನೋ ಜಗತ್ತೇ ಬದಲಾವಣೆ ಮಾಡ್ಬಿಡ್ತೀವಿ ಅಂತಲ್ಲ, ಎಷ್ಟೋ ಜನ ಯುವಕರು ನಮ್ಮ ಸಮುದಾಯದವರು ಅನ್ನೋ ಅನ್ನೋದಕ್ಕಿಂತ ಹಾಸ್ಟೆಲ್ಸ್ ಅಲ್ಲಿ, ಹಳ್ಳಿಗಳಲ್ಲಿ ಒಂದು ಅನಾಥ ಪ್ರಜ್ಞೆ ಕಾಡ್ತಾ ಇರ್ತಕ್ಕಂಥ ಯುವಕರಿಗೆ ಒಂದು ಮಾರ್ಗದರ್ಶನ ಆಗೋದಕ್ಕೆ ಒಂದು ವೇದಿಕೆ ಆಗ್ಬೇಕು. ಆ ರೀತಿಯಾದಂಥ ವೇದಿಕೆ B V S. B V S ಅನೇಕ ಜನರನ್ನ, ವಿದ್ಯಾರ್ಥಿಗಳನ್ನ, ಯುವಕರನ್ನ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ಅವ್ರ ವೈಯಕ್ತಿಕ ಬದುಕು ಕಟ್ಟಿಕೊಂಡು ಮತ್ತೆ ಪೇ ಬ್ಯಾಕ್ ಸೊಸೈಟಿ ಅಂತ, ಸಮಾಜಕ್ಕೆ ಮತ್ತೆ ನಾವೇನಾದ್ರು ಕೊಡ್ಬೇಕು ಅಂತ. ನೀವು ನೋಡ್ಬೋದು, ಇಡೀ ಜಡ್ಜಸ್ ಆಗಿದ್ದಾರೆ ಎಷ್ಟೋ ಜನ ಆ ರೀತಿ ಕ್ಯಾಂಪ್ ಅಟೆಂಡ್ ಆಗಿ ಇಡೀ ನಮ್ಮ ಕರ್ನಾಟಕ ಸ್ಟೇಟ್ ಎಷ್ಟೋ ಜನ ಅಡ್ವೊಕೇಟ್ಸ್ ಆಗಿದ್ದಾರೆ, ನ್ಯಾಷನಲ್ ಲೆವೆಲ್ ಫುಟ್ಬಾಲ್ ಚಾಂಪಿಯನ್ ಆಟಗಾರರು ಕೂಡ ಆಗಿದ್ದಾರೆ. ಆಮೇಲೆ ಸುಮಾರು ಜನ ವೈಯಕ್ತಿಕವಾಗಿ ಎಲೆಕ್ಟಲ್ ಎಲೆಕ್ಷನ್ ಪ್ರೆಸೆಂಟ್ ಮಾಡ್ಬಿಟ್ಟು ಎಷ್ಟೋ ಜನ ಜೆಡ್ ಪಿ ಮೆಂಬರ್ಸ್ ಆಗ್ಬೋದು, ಡಿ ಪಿ ಮೆಂಬರ್ಸ್ ಆಗ್ಬೋದು, ಎಂ ಎಲ್ ಎಗಳೇ ಆಗ್ಬೋದು, ಈ ರೀತಿ ಆಗಿದ್ದಾರೆ. ಒಂದು ಚಳುವಳಿ ಸರಿಯಾದ ದಾರಿಯಲ್ಲಿ ಹೋದಾಗ ಎಲ್ಲಾ ಸಾಧ್ಯತೆ ಅನ್ನೋದು ಸಾಧ್ಯತೆ ಆಯ್ತು. ಅದೇ ರೀತಿ ನಮ್ಮಲ್ಲಿ ಒಡುಕು ಬಂದಾಗ, ನಮ್ಮಲ್ಲಿ ಏನಾದ್ರೂ ಈಗೋಸ್ ಬಂದಾಗ, ನಾನೇ ಶ್ರೇಷ್ಠ, ನಾನೇ ಲೀಡರು, ನಾನು ಹೇಳಿದ್ದೆ ಸತ್ಯ ಅಂತ ಬಂದಾಗ ಏನಾಗುತ್ತೆ ಅಂದ್ರೆ ಚಳುವಳಿಯ ಒಂದು ಒಡಕುಗಳಾಗತ್ತೆ. ಹಾಗಾಗಿ ಪ್ರಶಾಂತ್ನ ಈ ನುಡಿನಮನ ಕಾರ್ಯಕ್ರಮದಲ್ಲಿ ಪ್ರಶಾಂತ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಒಂದು ಅವನ ವೈಯಕ್ತಿಕ ಆಸೆ ಏನಿತ್ತು, ನಾವು ಸ್ನೇಹಿತರು ಎಲ್ಲರೂ ಹಿರಿಯರು ಎಲ್ಲ ನಿಂತು ಆ ಒಂದು ವೈಯಕ್ತಿಕ ಆಸೆನ ಈಡೇರಿಸೋದು, ಜೊತೆಗೆ ಸಾಮಾಜಿಕವಾಗಿ ಏನ್ ಚಳುವಳಿ ಇತ್ತು ಅದೊಂದು ಯಾವುದೇ ಆಗ್ಲಿ ನಾವೆಲ್ಲ ಹಿರಿಯರು ಕುತ್ಕೊಂಡು ಈ ಕಾರ್ಯಕ್ರಮ ಆದ್ಮೇಲೆ ಕೂತು ನಮ್ಮ ಪ್ರಶಾಂತ್ ಒಂದು ಕನ್ಸೇನಿತ್ತು ಅದೇ ರೀತಿ ಅನೇಕ ಜನರು ಯುವಕರಾಗ್ಬೋದು, ಅನೇಕ ಜನರು ಪೂರ್ವಿಕರಾಗ್ಬೋದು, ಏನ್ ಕನ್ಸಿತ್ತು ಅದೊಂದು ಚಾಲನೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆಗ್ಬೇಕು ಅನ್ನೋದು ಎಷ್ಟೋ ಜನ ನಮ್ ನಾವು ಮತ್ತು ನಮ್ಮ ಸ್ನೇಹಿತರ ತಂಡದ ಆಶಯ. ಸೊ ಇಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗ್ಬೋದು, ಲೀಡರ್ಸ್ ಆಗ್ಬೋದು, ನಿಮ್ ಕೈ ನನ್ ನಿಮ್ಮನ್ನೆಲ್ಲರೂ ಕೈ ಬೀಡಿ ಕೈ ಮುಗಿದು ಬೇಡ್ಕೊಳ್ಳೋದೇನಂದ್ರೆ ಆ ಥರದೊಂದು ವೇದಿಕೆ ಆಗೋದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು, ಉತ್ತೇಜನ ನೀಡಬೇಕು, ಪ್ರೇರಣೆ ನೀಡಬೇಕು. ಇದರಲ್ಲಿ ಯಾವುದೇ ರೀತಿ ಸ್ವಾರ್ಥ, ಹಿತಾಸಕ್ತಿ ಏನೂ ಇಲ್ಲ. ಒಂದೇ ಸಾಮಾಜಿಕ ಚಳುವಳಿ ಏನು ನಿರಂತರವಾಗಿ ನಡೀತಿತ್ತು ಸಾವಿರಾರು ವರ್ಷಗಳಿಂದ, ಅದೊಂದು ಬಹುಜನ್ ಚಳುವಳಿ ಆಗ್ಬೋದು, ದಲಿತ ಚಳುವಳಿ ಆಗ್ಬೋದು, ರೈತಪರ ಚಳುವಳಿ ಆಗ್ಬೋದು, ಈ ರೀತಿ ಮಾಡ್ಕೊಂಡ್ ಬಂದಿದ್ರಲ್ಲ, ಆ ಥರದೊಂದು ವೇದಿಕೆ ಇಲ್ಲೂ ಒಂದು ಆಗ್ಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಸಹಕಾರ ನೀಡ.